ಅಳಗೋಡಿ ಸೊಸೈಟಿಯಲ್ಲಿ ಅವ್ಯವಹಾರ ಆದದ್ದನ್ನು ರಘುನಾಥ್ ಅವರು ಸಾಕಷ್ಟು ವಿವರವಾಗಿ ಹೇಳಿದ್ದಾರೆ. ಈಗ ಕೋಆಪ್ರೇಟಿವ್ ಮಂತ್ರಿಗಳು ಇದ್ರ ಬಗ್ಗೆ ಕ್ರಮ ತಗೋಬೇಕು. ಕನಿಷ್ಠ ಇಪ್ಪತ್ನಾಲ್ಕು ತಾಸಿನಾಗ ತಗೋಬೇಕ್ರಿ. ಅಂದ್ರೆ ಇಲ್ಲ ಅಂದ್ರೆ ಮತ್ತವ್ರು ಬಂದು ಈ ಇವತ್ತು ಕೀಲಿ ಇವತ್ತು ಹಾಕಾಕತ್ತಿದ್ರು, ಈಗ ಈಗ ಕೀಲಿ ಹಾಕಿದ್ದಾರೆ.
ಇಲ್ಲಿ ಹಾಕ್ಯಾರ್ರಿ.
ಒಂದು ವೇಳೆ ಅದನ್ನು ನೀವು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿಲ್ಲ ಅಂದ್ರೆ ಅವ್ರ ಆಫೀಸ್ ಕೀಲಿ ತೆಗೆಯೋದಿಲ್ಲ. ಇದು ಹಿಂಗೆ ಈ ಡಿ ಆರ್ ಆಫೀಸು ಕೀಲಿ ಹಾಕ್ಕೊಂಡು ಇರ್ತೈತಿ. ಇದ್ರ ಬಗ್ಗೆ ನೀವು ಕ್ರಮ ತಗೋಬೇಕು. ಮಂತ್ರಿಗಳು ಮತ್ತು ರಿಜಿಸ್ಟ್ರಾರ್, ಕೋಆಪ್ರೇಟಿವ್ ರಿಜಿಸ್ಟ್ರಾರ್ ಇದ್ರೊಳಗೆ ಕ್ರಮ ತಗೋಬೇಕು. ಇಲ್ಲಾಂದ್ರೆ ತ ಅವರು ಸಾಮೀಲಾಗ್ಯಾರ ಅಂತ ನಾವು ಹೇಳಬೇಕಾಗ್ತದೆ. ಅದಕ್ಕೆ ಆದಷ್ಟು ಕ್ರಮ ತಗೊಳ್ಳೋದು ತೀವ್ರ ಆಗ್ಬೇಕಂತೇಳಿ ರಿಜಿಸ್ಟ್ರಿಗೆ ಇನ್ನೊಮ್ಮೆ ನಾವು ಮನವಿ ಮಾಡ್ತೇವೆ. ಇಷ್ಟು ಹೇಳಿ ನನ್ನ ಈಗ ಎರಡು ಮಾತು ಮುಗಿಸ್ತಾ ಇದ್ದೇನೆ.